ಸರ್ಕಾರಿ ನೌಕರರು ಸರಿಯಾದ ಸಮಯಕ್ಕೆ ಕಚೇರಿಗಳಲ್ಲಿ ಲಭ್ಯವಿರುವುದಿಲ್ಲ ಎಂದು ಸಾರ್ವಜನಿಕವಾಗಿ ಹೆಚ್ಚಿನ ದೂರುಗಳು ಬಂದಿವೆ ಎಂದು ಕೋಲಾರ ಜಿಲ್ಲಾ ಲೋಕಾಯುಕ್ತ ಎಸ್ಪಿ ಧನಂಜಯ್ ಕಚೇರಿ ಸಮಯದಲ್ಲಿ ಕಚೇರಿಯಲ್ಲಿಯೇ ಇರಬೇಕು ಎಂದು ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದರು. ಪಟ್ಟಣದ ತಾಲೂಕು ಪಂಚಾಯಿತಿ ಸಾಮರ್ಥ್ಯ ಸೌಧದಲ್ಲಿ ಲೋಕಾಯುಕ್ತ ಅಧಿಕಾರಿಗಳ ವತಿಯಿಂದ ಸಾರ್ವಜನಿಕ ಕುಂದುಕೊರತೆಗಳ ಸಭೆಯಲ್ಲಿ ಅರ್ಜಿಗಳನ್ನು ಸ್ವೀಕರಿಸಿ ಮಾತನಾಡಿದರು. ಸರ್ಕಾರ ಅಧಿಕಾರಿಗಳಿಗೆ ಸಂಬಳ ನೀಡುವುದು ಸರಿಯಾದ ಸಮಯಕ್ಕೆ ಕಚೇರಿಗಳಲ್ಲಿ ಹಾಜರಾಗಲು ಮತ್ತು ಸಾರ್ವಜನಿಕ ಕೆಲಸಗಳು ವಿಳಂಬ ಮಾಡದೆ ಸಮಯಕ್ಕೆ ಸರಿಯಾಗಿ ಕೆಲಸ ಮಾಡುವುದಕ್ಕಾಗಿ ಎಂದರು. ಕಚೇರಿಗಳಲ್ಲಿ ಬಡವರು, ಎಸ್ಸಿ, ಎಸ್ಟಿ, ಹಿಂದುಳಿದ ಜನರು ಏನಾದರೂ ಕೆಲಸಕ್ಕಾಗಿ ಬಂದರೆ ಗೌರವದಿಂದ ಸಮಯಕ್ಕೆ ಕೆಲಸ ಮಾಡಿಕೊಡಬೇಕೆಂದು. ಇವತ್ತು ಎಲ್ಲಾ ಇಲಾಖೆಗಳ ಸಮಸ್ಯೆಗಳ ಬಗ್ಗೆ ಇಪ್ಪತ್ತೊಂಬತ್ತು ಅರ್ಜಿಗಳು ಬಂದಿದ್ದು, ಅರ್ಜಿಗಳ ಸಂಬಂಧಪಟ್ಟ ಇಲಾಖೆಗೆ ತಲುಪಿದೆ. ಹದಿನೈದು ದಿನಗಳ ಒಳಗೆ ಕೆಲಸ ಪೂರ್ಣಗೊಳಿಸಿ, ಇಲ್ಲ ಎಂದರೆ ಉತ್ತರ ನೀಡಬೇಕು ಎಂದು ಅಧಿಕಾರಿಗಳಿಗೆ ಸೂಚಿಸಿದರು.
ಅಂದ್ರೆ ತಿರುಗಿ ನಮ್ಮ ತಹಸೀಲ್ದಾರ್ ಸಾಹೇಬ್ರಿಗೆ ವೆರಿಫಿಕೇಶನ್ ಮಾಡಿ ಅಂತ ಹಿಂದ್ಗಡೆ ಬರ್ತಾರೆ ನೋಡಿ. ಚೆಕ್ ಬಂದು ರಾಂಗ್ ಆಗಿಬಿಟ್ಟು ಇವ್ರ ಜಮೀನಲ್ಲಿ ನಮ್ಮದು ಜಮೀನು ಅಂತ ಹೇಳ್ಬಿಟ್ಟು ಮಾಡ್ತಾವ್ರೆ.
ರಾಮಣ್ಣ ನೀವಾ?
ಹೌದು ಮೇಡಮ್.
ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಕೊಟ್ಟಿದ್ದೀವಿ, ಎಲ್ಲರನ್ನು ಎಲ್ಲ ಕೊಟ್ಬಿಟ್ಟಿದ್ದೀನಿ ನಾನು.
ಹೇಳಕ್
ನಮ್ಮ ಹತ್ರ ಇರ್ತಕ್ಕಂಥ ಒಂದು ಕಾಪಿ
ನಾನು ಅದನ್ನೇ ಹೇಳಿದ್ರಲ್ಲಪ್ಪ, ಈಗ ನೀವು ಆಲ್ರೆಡಿ ಲಾಸ್ಟ್ ಇಯರ್ ಕೊಟ್ಟಿರೋದು ಕೇಸ್ ರಿಜಿಸ್ಟರ್ ಆಗಿದೆ.
ನೋ, ಈಗ ಅದು ಕೇಳಕ್ ಬಂದಿದ್ದಾರೆ ಅಷ್ಟೇ, ವಾಪಸ್ ಕೊಡಿ.
ಕೇಳೋದು ಇನ್ನೂ ಒಂದು ಕಂಪ್ಲೀಟ್ ಇದೆ.
ಕೇಳಕ್
ಯಾವುದಪ್ಪ?
ನಾನು ಅರ್ಜಿ ಕೊಟ್ಟರೆ ಬರ್ಕೊಟ್ಬಿಟ್ಟು ಹೋಗ್ತೀನಿ.
ಅರ್ಜಿ ಕೊಡ್ಬೇಕು, ಸೇಮ್ ಇದೇ ಕೊಡ್ತೀರಾ?
ಹಾಂ,
ಒಂದು ಫಾರ್ಮ್ ಕೊಡು ಶೋಭಾ.
ಎಷ್ಟು ಡಿಲೇ ಆಗುತ್ತೆ ಮೇಡಮ್? ಒನ್ ಇಯರ್ ಆಗುತ್ತೆ.
ಹಾಂ, ಆಗುತ್ತೆ.
ಏನು ಗೊತ್ತಾ, ಅದು ಎಂಟೈರ್ ಸ್ಟೇಟ್ದೆಲ್ಲ ಕಂಪ್ಲೇಂಟ್ಸ್ ಬರುತ್ತೆ. ದಿನಕ್ಕೆ ಒಂದು ದಿನಕ್ಕೆ almost hundred to two hundred register ಆಗುತ್ತೆ.
ಹೇಳೋದು ಕೇಳಿಸ್ಕೊಳ್ಳಿ.
ಅಲ್ಲಿ ನಲವತ್ತು ಜನ ಜಡ್ಜಸ್ ಇರೋದು. ಒಬ್ಬೊಬ್ರಿಗೆ ಎಷ್ಟೆಷ್ಟು ಅಲರ್ಟ್ ಆಗುತ್ತೆ ನೀವೇ ನೋಡ್ಕೊಳ್ಳಿ. ಟೈಮ್ ತಗೊಳುತ್ತೆ, ಬಟ್ ಏನು ಇದು ಮಾಡಬಾರ್ದು, ನಿಮ್ಗೆ ಮಾಹಿತಿ ಬಂದೇ ಬರುತ್ತೆ.
ಅಂದರೆ ನಾವು ಏನು ಗೊತ್ತಾ ಮೇಡಮ್, ಈಗ ಒಬ್ಬ ಅಧಿಕಾರಿ ಇರ್ತಾರೆ. ಈ ಅಧಿಕಾರಿ ಮುಗಿದ ತಕ್ಷಣ ಬೇರೆ ಒಬ್ಬ.
ಕಂದಾಯ ಇಲಾಖೆಯಿಂದ ಹನ್ನೊಂದು, ಪುರಸಭೆಗೆ ಸಂಬಂಧಪಟ್ಟಂಗೆ ಒಂದು, ಪಂಚಾಯತ್ ರಾಜ್ಯಕ್ಕೆ ಸಂಬಂಧಪಟ್ಟಂಗೆ ಆರು, ಅರಣ್ಯ ಇಲಾಖೆ ಒಂದು, ಭೂವಿಜ್ಞಾನ ಮತ್ತು ಗಣಿ ಇಲಾಖೆಗೆ ಸಂಬಂಧಪಟ್ಟಂಗೆ ಎರಡು, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಗೆ ಎರಡು, ಎ ಡಿ ಎಲ್ ಆರ್ ಆಫೀಸಿಗೆ ಸಂಬಂಧಪಟ್ಟಂಗೆ ಎರಡು, ಡಿ ಸಿ ಕಚೇರಿಗೆ ಸಂಬಂಧಪಟ್ಟಂಗೆ ಒಂದು, ಕೃಷಿ ಇಲಾಖೆ ಸಂಬಂಧಪಟ್ಟಂಗೆ ಒಂದು, ಈ ರೀತಿ ಅರ್ಜಿಗಳು ಬಂದಿದ್ದಾವೆ. ಕೆಲವು ಅರ್ಜಿಗಳು ಸಂಬಂಧಪಟ್ಟ ಇಲಾಖೆಗೆ ಹಾಕ್ತೀವಿ. ಇದು ಒಂದು ಹದಿನೈದು ದಿವಸದಲ್ಲೇ ನಮಗೆ ಕಾಂಪ್ಲೈ ಕೊಡಬೇಕು. ಕೆಲವು ಅಧಿಕಾರಿಗಳು ನೆಕ್ಸ್ಟ್ ಮೀಟಿಂಗ್ ಬಂದು ನಾವು ಕೇಳೋವರೆಗೂ ಕೊಡೋದಿಲ್ಲ. ದಯವಿಟ್ಟು ಇದು ಹದಿನೈದು ದಿವಸದಲ್ಲಿ ನಮಗೆ ನೀವು ರಿಪ್ಲೈ ಕೊಡಿ. ಆಮೇಲೆ ನಿಮಗೆ ಕೆಲವು ಸಿವಿಲ್ ವ್ಯಾಜ್ಯ ಇದ್ರೆ ಅಥವಾ ಕೆಲವು ಬರಲ್ಲ ಅಂದ್ರೆ ನೀವು ಎಂಡಾರ್ಸ್ಮೆಂಟ್ ಕೊಡಿ. ನೀವೇನಾಗುತ್ತೆ, ಅವರಿಗೆ ನೀವು ಎಂಡಾರ್ಸ್ಮೆಂಟ್ ಕೊಡಲ್ಲ, ಸುಮ್ಮನೆ ಅನಿಸ್ತೀರಿ ಸಾರ್ವಜನಿಕರಿಗೆ. ದಯವಿಟ್ಟು ಸಾರ್ವಜನಿಕರಿಗೆ ಏನು ಬಡವರು ಮತ್ತೆ ಎಸ್ ಸಿ ಎಸ್ ಟಿ ವರ್ಗದವರು ಯಾರು ಆಫೀಸಿಗೆ ಬರ್ತಾರೆ ಅವ್ರನ್ನ ಕೂರಿಸಿ ಮಾತಾಡಿ ಸೌಜನ್ಯದಿಂದ ವರ್ತಿಸಿ. ಮತ್ತೆ ನೀವು ಕರೆಕ್ಟ್ ಟೈಮಿಗೆ ಆಫೀಸಿಗೆ ಬನ್ನಿ. ಕೆಲವು ಅಧಿಕಾರಿಗಳು ಕೈಗೆ ಸಿಗಲ್ಲ, ಬಾಯಿಗೆ ಸಿಗಲ್ಲ ಅಂತ ಪೇಪರ್ ಅಲ್ಲಿ ಬರೋದು. ನಮ್ಮ ಈ ಈ ಕೊಟ್ಟಿರೋ ಅರ್ಜಿಗಳಲ್ಲಿ ಒಂದು ಎರಡು ಮೂರು ಅರ್ಜಿನಲ್ಲಿ ಹಾಗೆ ಬರ್ಕೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಕರ್ತವ್ಯದ ಟೈಮಲ್ಲಿ ನೀವು ಹಾಜರಿರ್ಬೇಕು. ಮತ್ತು ಸಂಬಂಧಪಟ್ಟ ಅರ್ಜಿಗಳನ್ನೆಲ್ಲ ರಿಸೀವ್ ಮಾಡಿ, ಕೆಲವು ಯಾವ್ದಾದ್ರು ಇನ್ಫಾರ್ಮೇಶನ್ ಕೇಳಿದ್ರೆ ಅವ್ರು ಕೊಡಿ, ಇಲ್ಲ ಅಂದ್ರೆ ಅವ್ರಿಗೆ ಸಕಾಲದಲ್ಲಾದ್ರೆ ಕೊಡಿ ಅವ್ರಿಗೆ. ಮತ್ತೆ ಅವ್ರು ಏನ್ ಅರ್ಜಿ ಕೊಡ್ತೀರ ಅದಕ್ಕೆ ಸ್ಪಂದಿಸ್ಬೇಕು ನೀವು. ನಿಮ್ಗೆ ಸರ್ಕಾರದಿಂದ ಸಂಬಳ ಸವಲತ್ತು ಎಲ್ಲ ಸಿಗ್ತಾ ಇದೆ. ನೀವು ಏನಾದ್ರು ಅರ್ಜಿ ಇರುತ್ತೆ, ಅರ್ಜಿ ಪ್ರಕಾರ ನೀವು ಏನು ನಿಮ್ಗೆ ಕೈಲ ಮಾಡಕ್ ಬರುತ್ತೋ ಅದನ್ನ ಮಾಡ್ಬಿಟ್ಟು ಅವರಿಗೆ ಒಂದು ಉತ್ತರ ಕೊಡಬೇಕು.